ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat kannada. ನಾನು ಚಂದನ. ನಮ್ ಜೊತೆ ಇವತ್ತು ಮೋಸ್ಟ್ ಗಾರ್ಜಿಯಸ್ ಸಿಂಗರ್, ಆಕ್ಟರ್ ನಿಮಿಕಾ ಅವರಿದ್ದಾರೆ. ಹಾಗೆ ಇಡೀ ಕರ್ನಾಟಕನ ಶೇಕ್ ಮಾಡಿದಂತಹ NimikaRatnakar ಅವ್ರಿಗೆ ಸ್ವಾಗತ.
Thank you.
Hope you are doing good.
Yes, thank you so much. <laughs>
ಇನ್ನು ಇವ್ರ ಟೈಮಿಂಗು, ಸೆನ್ಸ್ ಆಫ್ ಹ್ಯೂಮರು, ಇವ್ರ ಮಾತಲ್ಲೇ ಎಲ್ರಿಗೂ ಮೋಡಿ ಮಾಡ್ಬಿಡ್ತಾರೆ. ಅಂದ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾತಾಡ್ತಾರೆ. ಇವ್ರ ಪಂಚ್ ಡೈಲಾಗು ಸ್ವಲ್ಪ ನಮಗ್ ಕೂಡ ಬರ್ಲಿ, ನಾವು ಕೂಡ ಕಲ್ತ್ಕೊಳ್ಳೋಣ ಅಂತ ಇವತ್ತು ಟ್ಯೂಷನ್ ಹಂಗೆ ತಗೊಂಡ್ಬಿಡೋಣ ಅಂತ ಕೂತಿದ್ದೀನಿ. ಅದೇ ಗಿರೀಶ್ ಶಿವಣ್ಣ ಅವರು.
ನಮಸ್ಕಾರ.
ನಮಸ್ಕಾರ.
ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ.
ನೋಡ್ರೆ ಗೊತ್ತಾಗಲ್ವಾ?
ಸೊ ನೋಡಿದ್ರೆ ಗೊತ್ತಾಗತ್ತೆ. ಹೌದು, ಸ್ವಲ್ಪ ಇವ್ರ ಹತ್ರ ಫ್ಲರ್ಟ್ ಮಾಡೋಣ, ಇವ್ರ ಹತ್ರ ಫ್ಲರ್ಟ್ ಹೇಗಾಯ್ತು ಅಂತ ಕೇಳೋಣ. ಸೊ ಫ್ಲರ್ಟ್ ಮೂವಿ ಬಗ್ಗೆ ಒಂದ್ ಸ್ವಲ್ಪ ಮಾತುಕತೆ ನಿಮ್ಗೋಸ್ಕರ. ಸೊ ಹೇಗಿತ್ತು ಫ್ಲರ್ಟ್ ಎಕ್ಸ್ಪೀರಿಯನ್ಸ್?
ಫ್ಯಾಂಟಾಸ್ಟಿಕ್ ಅಮ್ಮ. ನಮಗೆ ಚಂದನ್ ಕತೆ ಹೇಳಿದಾಗ ನಮಗೇನು ಅಂದರೆ ಈತ ಮಾಡ್ತಾನ ಅಂತ ಕ್ವಶನ್ ಮಾರ್ಕಿತ್ತು. ಯಾಕೆಂದರೆ ಅವಾಗ ಅದು ಸ್ವಲ್ಪ ಅವ್ರು ಹೆಂಗೆ ಹೇಳ್ತಾರೆ ಕತೆ ಅಂದರೆ, ಈಗ ಒಬ್ರು ಬಂದರು, ನೀವು ಹೀರೋಯಿನು ಹೋದ್ರು, ಆಯಿತು ಓಕೆ ಅಲ್ವಾ, ಅರ್ಥ ಆಯ್ತಲ್ವಾ ಅಂತ ಹೇಳೋರು. ನಾನು ಹಿಂಗಪ್ಪ ಇದು ಓಕೆನಾ, ಓಕೆ ಓಕೆ. ಆಮೇಲೆ ಎರಡನೇ ಸತಿ ಸಿಕ್ಕಿದಾಗ ಕತೆ ಹೇಳಿದ್ರು. ಆವಾಗಲೂ ಓಕೆ ಯಾವ ಮಾಡ್ತಾರೆ ಗೊತ್ತು. ಮೂರನೇ ಸತಿ ಸಿಕ್ಕಿದಾಗ ಮನೆಗೆ ಹೋದರೆ ಸ್ಕ್ರಿಪ್ಟ್ ಮಧ್ಯೆ ಒಳಗಿದ್ದಾನೆ ಸಾರ್, ಈ ಸ್ಕ್ರಿಪ್ಟ್, ಆಮೇಲೆ ಅದು ಆ ಸೀನ್ ಈ ಸೀನ್ ಅಂತ ಈಗ ಮಾಡ್ತಾನೆ ಸಿನಿಮಾ. ಒಂದು ಲೈನ್ ಕೇಳಿದ್ವಿ ಹೇಗಿರುತ್ತೆ ಅಂತ ಕೇಳಿದ್ರೆ ಅನ್ನಿಸ್ತು, ಇದು ಸಿನಿಮಾ ಅಂದರೆ, ಇದು ಸಿನಿಮಾ, ಇದು ಸಿನಿಮಾ ಕಂಟೆಂಟ್, ಇದು ಮಾಡಿದ್ರೆ ಇಷ್ಟ ಆಗುತ್ತೆ ಎಲ್ರಿಗೂ ಅಂತ ಅನಿಸ್ಬಿಡ್ತು ನಮ್ಗೆ. ಯಾಕೆಂದರೆ ನಮ್ಮ ಪಾತ್ರ ಚೇಂಜಸ್ ಇದೆ ಅಂತ ಹೇಳ್ತಾ ಇಲ್ಲ, ಸಿನಿಮಾ ಚೇಂಜಸ್ ಇದೆ, ಸಿನಿಮಾದಲ್ಲಿ ವೇರಿಯೇಷನ್ಸ್ ಇದೆ, ಸಿನಿಮಾದಲ್ಲಿ ನಿಮ್ಗೆ ಏನು ಬೇಕು ಕಲರ್ಸ್ ಅದಿದೆ. ಸೊ ಹಾಗಾಗಿ ನಮಗೆ ಫ್ಲರ್ಟ್ ಮೂವಿ ನಮ್ಮ ಕೆರಿಯರ್ನಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ನಂಗೆ.
ನಿಮ್ಗೆ ಹೇಗಾಯ್ತು?
ಡೆಫಿನೆಟ್ಲಿ ಇವ್ರು ಹೇಳಿದ ಹಾಗೆ ಸ್ಟೋರಿ ನರೇಷನ್ ಕೊಟ್ಟಾಗ ಬೇರೆ ಥರ ಅನ್ಸಿತ್ತು. ಶೂಟಿಂಗ್ ಆಗುವಾಗ ನನಗೆ ಪ್ರತಿದಿನ ಕನ್ಫ್ಯೂಷನ್, ಇವತ್ತು ಇದು ಡೈಲಾಗ್ ನಾನು ಯಾಕೆ ಹೇಳ್ತಾ ಇದ್ದೀನಿ, ಸ್ಟೋರಿಯಲ್ಲಿ ಆ ಥರ ಇರಬೇಕಿತ್ತಲ್ವಾ. ಸೊ ಒಂದು I think ಒಂದು 1 ವೀಕ್ ನಾನು ಪ್ರತಿದಿನ ಶೂಟಿಂಗ್ ಬಂದಾಗ ನಾನು ಕೇಳ್ತಿದ್ದೆ, ಇದು ಇದು ಹೀಗೆ ಯಾಕೆ, ಇದು ಹಾಗೆ ಯಾಕೆ, ಇದು ಯಾವಾಗ ನಾನು ಸ್ಟೋರಿ ನರೇಷನ್ ಕೇಳಿದ ಮೇಲೆ ಅಂದರೆ ನನಗೆ ಆಲ್ಮೋಸ್ಟ್ ಎವ್ರಿ ಡೇ ನನಗೆ ಕನ್ಫ್ಯೂಷನ್ ಇರ್ತಾ ಇತ್ತು. ಆ್ಯಂಡ್ ಅವ್ರ ಸ್ಟೋರಿ ಹೇಳಿದ ಮೇಲೂ ಇನ್ನೊಂದ್ಸಲ ಹೇಳುವಾಗ ಅದೊಂದು ಬೇರೆ ಥರ ನಮಗೆ ಅರ್ಥ ಆಗ್ತಾ ಇತ್ತು. ಮೂರನೇ ಸಲ ಅದೇ ಸ್ಟೋರಿ ನಾನು ಮೂರ್ ಮೂರ್ ಸಲ ಕೇಳಿದ್ದೀನಿ ನರೇಷನ್, ಮೂರನೇ ಸಲ ಕೇಳಿದಾಗ ಅದು ಇನ್ನೂ ಬೇರೆ ಥರ ಅನಿಸ್ತಾ ಇತ್ತು. ಸೊ ಆಕ್ಚುಲಿ ಮೂವಿ ಫಿನಿಶ್ ಆದ್ಮೇಲೆ ನಾನೇ ಅನ್ಕೊಂಡೆ ಹೇಗೆ ಬರುತ್ತೆ, ಯಾಕಂದ್ರೆ ಒಂದು ಸ್ಟೋರಿ ಅವ್ರು ಹೇಳುವಾಗ ನನಗೆ ಕನ್ಫ್ಯೂಷನ್ ಅನಿಸ್ತು, ಇನ್ನು ಸ್ಟೋರಿಯೇ ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆ. ಸೊ ನಾನು ಅನ್ಕೊಳ್ತಾ ಇದ್ದೆ ಇದು ಹೇಗೆ ಇದನ್ನ ಎಲ್ಲ ಕಂಪೈಲ್ ಮಾಡಿ ಮೂವಿನ ಕೂರಿಸ್ತಾರೆ ಅಂತ. ಇನ್ನು ಜಸ್ಟ್ 3 ಡೇಸ್ ಬ್ಯಾಕ್ ನಾನು ಒಂದು ಸ್ವಲ್ಪ ಮೂವಿ ನೋಡ್ಕೊಂಡು ಬಂದಿದ್ದೀನಿ. Amazing, amazing. Actually ನಾವು ನೋಡಿರೋ ಚಂದನ್ ಆಕ್ಟರ್ಗಿಂತ ನಾವಿನ್ನೂ ಅವರ ಚಂದನ್ ಡಿರೆಕ್ಟರ್ ಇನ್ನೂ ಜಾಸ್ತಿ ಇಷ್ಟಪಡ್ತೀವಿ.
ಹೌದು,
He's done an amazing job. ತುಂಬಾ ತುಂಬಾ ಅಮೇಸಿಂಗ್ ಇತ್ತು.
ಸೊ ಡೈರೆಕ್ಷನ್ ಅಲ್ಲಿ ಒಂದ್ ಸ್ವಲ್ಪ ಏನಾದ್ರು ಕ್ವಾಟ್ಲೆ ಕೊಟ್ಟಿದಾರ ಚಂದನ್ ಅವರು?
ಹಾಂ, ಸಿಕ್ಕಾಪಟ್ಟೆ ಕೊಟ್ಟಿದ್ದಾನೆ, ಯಾಕೆ ಕೊಟ್ಟಿಲ್ಲ? ಫಸ್ಟ್ ಕ್ವಾಟ್ಲೆ ಇವ್ರಿಗೆ ಕೊಟ್ಟಿರೋದು. ಏನಂದರೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀರಿ, ಹೌದು, ಬಟ್ ಗಿರೀಶ್ಗೆ ಅಂತ ಹೇಳಿದ್ದಾರೆ.
<laughs>
ಅದೇ ದೊಡ್ಡ ಕಾಂಪ್ಲಿಮೆಂಟ್.
So I think for me ನನ್
ಹಾಂ, ಗಿರಿಗ? ಹಾಂ, ಗಿರಿ ನಂಗೆ ಒಳ್ಳೆ ಫ್ರೆಂಡ, ಬಟ್ ಗಿರಿಗೆ ಹೀರೋಯಿನ್
ಇವ್ರಿಗೆ ಆ ಥರ ಹೇಳಿದ್ದಾರೆ. ನನ್ಗೆ ಅಷ್ಟೇ ಅಲ್ಲ, ನನ್ಗೆ ಇನ್ನೂ ಕಾಂಪ್ಲಿಕೇಟ್ ಮಾಡಿದ್ದಾರೆ. ನೀವು ಗಿರಿದು ಫಿಯಾನ್ಸೆ, ಬಟ್ ನೀವು 100th girlfriend of Chandan. So ನಾನೇ ಅನ್ಕೊಳ್ತಾ ಇದ್ದೆ ಯಾವ ತರ ಇರುತ್ತೆ ಈ ಮೂವಿ ಸ್ಟೋರಿ ಅಂಡ್ ಹೇಗಿದನ್ನ ಮಾಡ್ತಾರೆ ಅಂತ. ಅಂಡ್ I think ಇನ್ನೊಂದೇನಂದ್ರೆ, ನಾನು ಪ್ರತಿಯೊಂದು ಮೂವಿಯಲ್ಲೂ ಸ್ವಲ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ಎಕ್ಸೈಟೆಡ್ ಆಗಿರೋ ರೋಲ್ ಅಥವಾ ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡಿ ಪರ್ಫಾರ್ಮ್ ಮಾಡುವಂತ ರೋಲ್ ಇತ್ತು. ಬಟ್ ಈ ಮೂವಿಯಲ್ಲಿ ಎಲ್ಲದಕ್ಕೂ ಇಲ್ಲ, ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿ, ಇನ್ನೊಂಚೂರು ಅಂಡರ್ ಪರ್ಫಾರ್ಮ್ ಮಾಡಿ. ಸೊ ಒಂದು ಡಿರೆಕ್ಷನ್ ಅಲ್ಲಿ ಒಂದು ಬೇರೆ ತರ ಡಿರೆಕ್ಷನ್ ನನ್ನ ಎಕ್ಸ್ಪೀರಿಯನ್ಸ್ಗೆ. I really like it. It was amazing. I think ಇದು ಅಂದ್ರೆ ನಾವು ಮುಂಚೆ ನೋಡೋ ಮೂವೀಸ್ಗಿಂತ ಇವಾಗ ಎಷ್ಟು ಕಂಟೆಂಪ್ರರಿ, ಎಷ್ಟು ನ್ಯಾಚುರಲ್ ಆಗಿರುತ್ತೆ, ಅಷ್ಟು ಜನ ಇಷ್ಟಪಡ್ತಾರೆ. ಸೊ ಆ ಒಂದು ಕೈಂಡ್ ಆಫ್ ಆಕ್ಟಿಂಗ್ ನನ್ನಿಂದ ಚಂದನ್ ಮಾಡಿಸಿದ್ದಾರೆ ಈ ಮೂವಿಯಲ್ಲಿ.
ಸೊ ಹಂಗಾದ್ರೆ ಫುಲ್ ಪಕ್ಕ ಟೈಮಿಗೆ ಬರ್ಬೇಕಿತ್ತು, ರೀಟೇಕ್ಸು, ಟೇಕು ಎಲ್ಲ ಜಾಸ್ತಿ ಇತ್ತ ಸರ್?
ಇಲ್ಲ, is very clear. ಒಬ್ಬ ಡೈರೆಕ್ಟ್ರಿಗೆ ಏನು ಬೇಕಾಗಿತ್ತು ಅದು ತೆಗೆಸ್ಕೊತಾ ಇದ್ದಾರೆ ಆರಾಮಾಗಿ. ಯಾಕೆ ನಮಗೆ ಗೊತ್ತಾಗ್ತಾ ಇತ್ತಲ್ಲ ಆ ಕತೆಗೆ ಪಾತ್ರ ಎಷ್ಟು ಮಾತಾಡಬೇಕು, ಎಷ್ಟು ಮಾತಾಡಬಾರ್ದು ಅಂತ ನಮಗೆ ಗೊತ್ತಾಗ್ತಾ ಇತ್ತು. ನಾ ಈಕೆ ಬರೋಕ್ಕಿಂತ ಮುಂಚೆ 10 ದಿನ ಕೆಲಸ ಮಾಡಿದ್ದೀನಿ ಆಲ್ರೆಡಿ. ಸೊ ನಮಗೆ ಫುಲ್ಲು ಒಂದು ರೂಟ್ ಸಿಕ್ಬಿಟ್ಟಿದೆ ಇಷ್ಟೇ ಮಾಡಬೇಕು ಅಂತ. ಈಕೆ ಹೊಸಬ್ಳು, ಈಕೆ ಇಂಟ್ರೊಡಕ್ಷನ್ ಒಂದಿದೆ ಸೀನು ಎಕ್ಸ್ಟ್ರಾರ್ಡಿನರಿ. ನಿಮಿಕಾ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾಳೆ ಅವತ್ತು.
<laughs> Thank you, thank you Giri.
ಆಮೇಲೆ ಅಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಈಕೆನೂ ಹಂಗೆ ಇದ್ದಾಳೆ.
<laughs>
ಆಮೇಲೆ ನಮ್ಮ ಕ್ಯಾಮ್ರಾಮನ್ ವೇಣು ಸರ್ ಹಂಗೆ ಚೆನ್ನಾಗಿ ತೆಗೆದ್ರು ಕೂಡ.
Oh yes, yes.
ಅದು ಕತ್ಲೆಯಲ್ಲಿ ಬೆಳ್ಳೆ ಕಾಣಿಸ್ತಾರೆ. ಹ್ಞೂ, ಕತ್ಲೆಯಲ್ಲಿ ಬೆಳ್ಳೆ ಕಾಣಿಸ್ತಾರೆ,
<laughs> Yeah.
So ಕತ್ಲಲ್ಲಿ ನಾವು ನೀವು ಕಾಣಿಸಲ್ಲ ಅಂದ್ರೆ ಒಂದ್ ಐಡಿಯಾ.
ಕತ್ಲೆಯಲ್ಲಿ ಕಾಣಿಸ್ತೀವಿ, ಬಟ್ ಇವ್ರಂಗೆ ಕಾಣಿಸಲ್ಲ, ಇವರೇ ಕಾಣಿಸ್ತಾರೆ ಕತ್ಲೆಯಲ್ಲಿ.
<laughs>
ನನಗೆ ವೇಣು ಸರ್ ಲೈಟ್ ಇಲ್ಲ ಸರ್, ನನ್ನ ಫಿಯಾನ್ಸಿ ಸರ್ ಅಂದರೆ ಇದೆ ಲೈಟಾ ನೋಡೋ, ನಾನು ಎಲ್ಲಿ ಸರ್ ಎಲ್ಲಿದ್ದೀನಿ ಅಂತ. ಈಕೆ ಪಕ್ಕ ಇವರೇ ಲೈಟು, ಇವ್ರಿಗೆ ಲೈಟ್ನ ಬೌನ್ಸ್ ಮಾಡಿ ನನಗೆ ಲೈಟ್ ಹಾಕಿದ್ದಾರೆ.
ಅವರೇ ಲೈಟು ಅಂತ.
Oh God.
ಅಂದ್ರೆ ಅಷ್ಟು ಫೇರ್ ಇದ್ದಾರೆ.
<laughs>
ಹ್ಞೂ, ಕತ್ಲೆಯಲ್ಲಿ ಹೆಂಗೆ ಶೂಟ್ ಮಾಡಿದ್ವಿ, ಹುಡುಕ್ತಾ ಇದ್ದಾರೆ ಲೈಟ್ನ. ಮನೆ ಸೋರ್ಸ್ ಏನಿತ್ತು ಲೈಟ್ ಅದ್ರಲ್ಲಿ ಶೂಟ್ ಮಾಡಿದ್ದಾರೆ ಅವ್ರನ್ನ, ಅದ್ರಲ್ಲಿ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
Yeah, my God.
ಅದು most Important.
Sir, yeah. Venu sir, ನಾನು ಆಕ್ಚುಲಿ ಮೂವಿ ನೋಡಿದ ಕೂಡಲೇ ಸರ್ಗೆ ಫೋನ್ ಮಾಡಿದೆ, "Sir, thank you so much, ನನ್ನನ್ನೇ ಪ್ರಿಟಿಯಾಗಿ ಕಾಣಿಸ್ಕೊಂಡು, I mean capture ಮಾಡಿದ್ದಕ್ಕೆ thank you so much." ಅವ್ರು ಹೇಳಿದ ಹಾಗೆ ಲೈಟಿಂಗ್ ಅಷ್ಟೇನು ಇರಲಿಲ್ಲ, ಬಟ್ ಅದರಲ್ಲಿನೂ he was doing the best. So I think ಇದು that's why people say ಅಲ್ಲ, ಎಕ್ಸ್ಪೀರಿಯನ್ಸ್ ಕೌಂಟ್ಸ್. ನಾವು ಎಷ್ಟು ಕಲ್ತು, ಎಲ್ಲಿಂದ ಕಲ್ತು ಬಂದ್ರೂ ಆ ಎಕ್ಸ್ಪೀರಿಯನ್ಸ್ ಮುಂದೆ ನಾವು ಏನೂ ಅಲ್ಲ. <laughs> ಅಮೇಝಿಂಗ್.
ಇಂಥ ಒಳ್ಳೆ ಅಂದ್ರೆ ಸಖತ್ ಬ್ಯೂಟಿಫುಲ್ ಆಗಿರೋ ಅಂದ್ರೆ ಪಾರ್ಟ್ನರ್ ನಿಮ್ಗೆ ಸಿನಿಮಾ ಅಲ್ಲಿ, ನಿಮ್ ರಿಯಾಕ್ಷನ್ ಹೇಗಿತ್ತು ಸರ್? ಅಂದ್ರೆ ಫ್ಲರ್ಟ್ ಮಾಡೋ
ಮುಂಚೆನೆ ಮಾಡಿಬಿಟ್ಟಿದ್ನಲ್ಲ ಆ್ಯಕ್ಟಿಂಗ್, ಸೊ ಹಾಗಾಗಿ ಏನು ರಿಯಾಕ್ಷನ್ಸ್ ಇರಲಿಲ್ಲ.
ಸಿನಿಮಾದಲ್ಲಿ ಫ್ಲರ್ಟ್ ಮಾಡ್ಬೋದಿತ್ತು ಅಂತ.
ಸಿನಿಮಾದಲ್ಲಿ ಬೇಕಾದಷ್ಟು ಮಾಡಿದ್ದೀನಿ.
ಸೊ ಮಾಡ್ತಾರ, ಚೆನ್ನಾಗಿ ಫ್ಲರ್ಟ್ ಮಾಡ್ತಾರ?
ಆಕ್ಚುಲಿ ಇವರು ಬೇರೆ, ಇವರಿಗೆ ಫ್ಲರ್ಟಿಂಗ್ ಅಂತ ಏನು I don't think ಅವ್ರಿಗೆ ಅಂತ ಒಂದು ಸೀನ್ಸ್ ಇತ್ತು ಅಂತ. ಫ್ಲರ್ಟ್ ಆಕ್ಚುಲ್ ಆಗಿ ಮಾಡಿರೋದು ಚಂದನ್.
ಚಂದನ್.
ಇವರು I think flirting, ಇವ್ರು ನನ್ನ ಫಿಯಾನ್ಸೆ ಪ್ಲೇ ಮಾಡ್ತಿದಾರಲ್ಲ, ಸೊ ಎಲ್ಲ ಒಂದು ಡ್ರೀಮ್ ಫಿಯಾನ್ಸೆ ಹೇಗಿರ್ಬೇಕು, ವೆರಿ ನೈಸ್, ವೆರಿ ಲಾಯಲ್, ಆ ತರ ಒಂದು ಕ್ಯಾರೆಕ್ಟರ್ I think ಗಿರಿ ಅವ್ರದ್ದಿದೆ. ಸೊ ಗಿರಿ ಅವರು ಫ್ಲರ್ಟ್ಗಿಂತ ಜಾಸ್ತಿ ಒಂದು very ideal fiancé material. Yes.
So ಅಂದ್ರೆ ಅಂದ್ರು ಅದ್ ನೋಡಿ ಎಷ್ಟ್ ಚೆನ್ನಾಗಿದೆ ಅಂದ್ರೆ ಅವ್ರು ಕೊಟ್ಟಿರೋ ಟಿಪ್ಸ್ ಅಲ್ಲಿ ಇವ್ರು ನಿಮ್ಮನ್ನ ಪಟಾಯಿಸಿರೋ. ಚಂದನ್ ಅವ್ರು ಕೊಟ್ಟಿರೋ ಟಿಪ್ಸ್ ಹೆಂಗಿರ್ಬೇಕು, ಯಾವ ತರ ಹುಡುಗಿರ್ ಬೀಳ್ತಾರೆ. ಟ್ರೈಲರ್ ನೋಡಿದ್ವಿ ನಾವು, ತುಂಬಾ ಚೆನ್ನಾಗ್ ಬಂದಿದೆ ಅಂಡ್ ಚೆನ್ನಾಗಿದ್ದೀರಾ ಕೂಡ. ಸ್ವಲ್ಪ ಸ್ವಲ್ಪ ಕ್ಲೂ ಬಿಟ್ಟಿದ್ದಾರೆ ನಮ್ಗೆ.
Thank you.
ನಿಮಗೆ ಅಂದ್ಕೊಂಡಿದ್ದೀರಿ ಕ್ಲೂ ಬಿಟ್ಟಿದ್ದೀರಿ ಅಂತ,
ಮನಿ Trap ಇದೆ ಅಂತ
Yeah.
ನಿಮ್ಗೆ ಹೆಂಗೆ ಅನ್ಸುತ್ತೆ ಕ್ಲೂ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಗೊತ್ತಿಲ್ಲ.
ಮೂವಿ ನೋಡಿದಾಗ
ನೀವೇನು ಟ್ರೈಲರ್ ನೋಡಿದ್ದೀರ ಅದು ಅದರಲ್ಲಿ ಇಲ್ಲ, ಅದು ಬೇರೆ ಇದೆ ಸಿನಿಮಾ. ಒಳಗೆ ಬಂದ್ಮೇಲೆ ಬೇರೆನೇ ಸಿಗುತ್ತೆ.
ಸ್ವಲ್ಪ ಕ್ಲೂ ನೀವು ಕೊಡಿ ಅಂತ.
ಈಗ ನಮ್ಮ ಸಿನಿಮಾ ಹೇಗಿದೆ ಅಂತಂದರೆ ಪ್ರತಿ ಸತಿ ಹೇಳ್ತೀನಿ, ನಮ್ಮ ಸಿನಿಮಾ ಒಂಥರ ಹಲಸಿನಣ್ಣಿದ್ದಂಗೆ, ಮೇಲ್ಗಡೆ ಮುಳ್ಳು ಮುಳ್ಳು, ಒಳಗಡೆ ಏನು ಇರಲ್ಲ ಅಂತ ಅಂದ್ಕೊಳ್ತೀವಿ, ತೆಗೆದ್ಮೇಲೆ ಗೊತ್ತಾಗತ್ತೆ ಒಳಗಡೆ ಏನಿದೆ ಅಂತ.
ಅಂಡ್ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ ಚಂದನ್ ಅವರು. ಅಂದ್ರೆ ನಾವು ಸೀರಿಯಲ್ಗಳಲ್ಲಿ ಅಥವಾ ಸಿನಿಮಾ ಅಲ್ಲಿ ತುಂಬಾ ಕನ್ಸರ್ವ್ಡ್ ಆಗಿ ನೋಡಿದ್ವಿ, ತುಂಬಾ ಜನನ ಫ್ಲರ್ಟ್ ಮಾಡೋ ತರ
ಕರೆಕ್ಟ್. ಯಾಕೆ ಅಂತಂದರೆ ಒಂದು ನಿಮ್ಗೆ ಅನ್ಸುತ್ತೆ ಫ್ಲರ್ಟ್ ಅಂತ, ಆ್ಯಕ್ಚುಲಿ ಫ್ಲರ್ಟ್ ಅಲ್ಲ ಅದು, It's A performance.
ಬೇರೆ.
ಅಲ್ಲಿ ಅನ್ಸುತ್ತೆ 99 ಹುಡುಗಿರನ್ನ ಪಟಾಸಕ್ಕೆ ಮಾಡ್ತಿರೋ ಸಿನಿಮಾ ಅಲ್ಲ ಅದು, ಅದು ಬೇರೆ ಇದೆ ಸಿನಿಮಾ.
ನೀವು ಆಕ್ಚುಲಿ ಸಿನಿಮಾ ನೋಡಿದಾಗ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಬರೀ ಕ್ವೆಶನ್ಸೇ ಇರುತ್ತೆ, ಬೇರೆ ತರನೇ ಇದೆ. ಅದ್ರೆಲ್ಲ ಕ್ವೆಶನ್ಸು ಆನ್ಸರ್ ನಿಮ್ಗೆ ಇಂಟರ್ವೆಲ್ ಮೇಲೆ ಸಿಗ್ತಾ ಹೋಗುತ್ತೆ ಸೆಕೆಂಡ್ ಹಾಫ್ ಅಲ್ಲಿ. ಅದಾದ್ಮೇಲೆ ಕ್ಲೈಮ್ಯಾಕ್ಸ್ ಇನ್ನೂ ಬೇರೆ ಇದೆ.
ನೀವೇನು ಅಂದ್ಕೊಂಡಿದ್ದೀರಿ ಟ್ರೈಲರ್ ನೋಡಿ, ಅದೆಲ್ಲ ಸಿನಿಮಾ ಬೇರೆ ಇದೆ ಸಿನಿಮಾ.
ಸೊ ನಾನ್ ಆಕ್ಚುಲಿ ಇವಾಗ ಎಕ್ಸೈಟ್ ಆಗ್ತಾ ಇದೀನಿ, ನಂಗೂ ನೋಡ್ಬೇಕನ್ನೋ ಕ್ಯೂರಿಯಾಸಿಟಿ ಇದೆ ಈಗ.
ನೋಡಿದ್ಮೇಲೆ ತಿರ್ಗಾ ಇಂಟರ್ವ್ಯೂ ಮಾಡ್ತೀರಾ, ಅಲ್ಲ ಸರ್ ಇದನ್ನ ಹೇಳ್ಬೇಕಾಯ್ತಾನೆ ನೀವು ಅಂತ.
ಪಕ್ಕ ನಾನು ಎಲ್ಲರಿಗೂ ಪ್ರಮೋಟ್ ನಾನೇ ಮಾಡ್ತೀನಿ, ಹೋಗಿ ಸಿನಿಮಾ.
Yes.
ನೋಡಿದವ್ರಿಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸಿನಿಮಾ ನನ್ನ ಪ್ರಕಾರ.
Yes. And
ಪ್ರತಿಯೊಬ್ರು ಯಾರೇ ನೋಡ್ಲಿ ಇಷ್ಟಪಡ್ತಾರೆ ಈ ಸಿನಿಮಾ.
ಡೆಫಿನೆಟ್ಲಿ. ಅಂಡ್ ಇನ್ನೊಂದು ಇದ್ರದ್ದು ಪ್ಲಸ್ ಪಾಯಿಂಟ್ ಅಂದ್ರೆ ನೀ ನನ್ನ ಜೀವ ಸಾಂಗ್, ಅಂಡ್ ಅದನ್ನ ಹಾಡಿರೋದು ನಮ್ಮ ಸುದೀಪ್ ಸರ್. I think ಅವರು ನಮ್ಮ ಮೂವಿಗೆ ಒಂದು ಬ್ಯಾಕ್ ಬೋನ್ ಇದೆ ಹಾಗೆ. Like he's literally, yes, trailer launch sir ಮಾಡಿದ್ರು.
trailer launch
ಈವನ್ ಎಡಿಟ್ ಆದ್ಮೇಲೆ I think ಚಂದನ್ಗೆ ಸ್ವಲ್ಪ ಎಡಿಟಿಂಗ್ ಅಲ್ಲೂ ಸ್ವಲ್ಪ ಹೆಲ್ಪ್ ಮಾಡಿದ್ರು ಸರ್. ಅಂಡ್ ಲಿಟ್ರಲಿ ನಮ್ಗೆ ಇವಾಗ ಕಾನ್ಫಿಡೆನ್ಸ್ ಸ್ವಲ್ಪ ಇರೋದೇ because sir is also with us ಅಲ್ವಾ. ಸುದೀಪ್ ಸರ್ ನಮ್ ಜೊತೆ ಇದ್ದಾರೆ. ಅಂಡ್ ಇನ್ನೊಂದು ಆ ಸಾಂಗ್ ಹೆಚ್ಚು ಜನ ಅದನ್ನ ಇಷ್ಟಪಟ್ಟಿದ್ದಾರೆ. ಅಂಡ್ ಅದು ಇವಾಗ ಸಾಂಗ್ ನೋಡ್ತೀರಾ, ಇನ್ನು ಮೂವಿ ಆದ್ಮೇಲೆ ಆ ಸಾಂಗ್ದು ಮೀನಿಂಗ್ ಇನ್ನೂ ಜಾಸ್ತಿ.
ಹಾಂ, ಇನ್ನೂ ಹಾಂಟ್ ಮಾಡತ್ ನಿಮ್ಮನ್ನದು.
Yes, it is amazing.
ನೋಡಿದ್ವಿ, ರೊಮ್ಯಾನ್ಸ್ ವರ್ಸಸ್ ರೊಮ್ಯಾನ್ಸ್ ಅಂತ ಹೇಳಿ.
ಹಾಂ,
Yes.
ನಿಮ್ಮ ಅವರ ಫ್ರೆಂಡ್ಶಿಪ್ ತುಂಬಾ ಸ್ಟ್ರಾಂಗ್ ಇದೆ ಅಂತ ಅನ್ಸುತ್ತೆ.
ತುಂಬ
ಅದಕ್ಕೋಸ್ಕರ ಹಾಡ ಬ್ರೇಕಪ್ ಅಂದ್ರೆ ಇವ್ರು ಹೇಳ್ತಾರಲ್ಲ ಅದೇ ಬೇರೆ.
ಅದಲ್ಲ, ಅದು ಬೇರೆ. ಅದು
Yes.
ಅದೇನು ಅನ್ಕೊಂಡಿದ್ದೀರಾ ಅದಲ್ಲ, ಅದು ಬೇರೆ.
ಓಕೆ, ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ.
ತುಂಬ ಇದೆ.
ಸೊ ಹೇಳಿ ಸರ್, ಅಂದ್ರೆ ನಿಮ್ಗೋಸ್ಕರ ನಿಮ್ ಫ್ರೆಂಡ್ಶಿಪ್ ನ ಸೆಲೆಬ್ರೇಟ್ ಮಾಡಕ್ಕೆ ಸುದೀಪ್ ಸರ್ ಒಂದ್ ಹಾಡ್ ಹೇಳಿದ್ದಾರೆ.
ಜ್ವಾಲ ನನಗೆ ಆ ಹಾಡು ಕೇಳಿಸಿದಾಗ ತುಂಬ ಥ್ರಿಲ್ ಆಗ್ಬಿಟ್ಟೆ. ಯಾರು ಇದು ಸುದೀಪ್ ಸರ್ ಅಂದ ತಕ್ಷಣ ಒಂದು ಸೆಕೆಂಡು ಸುದೀಪ್ ಸರ್ ಹಾಡಿದ್ರ? ಹೌದು ಸುದೀಪ್ ಸರ್ ಹಾಡಿದ್ರು ಇದನ್ನ. ಏನಯ್ಯ, ಯಾಕಂದರೆ ಹಂಗಿತ್ತು ಸಾಂಗ್ ಅದು. ನೀವು ಕೇಳ್ತಾ ಕೇಳ್ತಾ ನಿಮ್ಗೆ ಇಷ್ಟ ಆಗುತ್ತೆ ಒಂಥರ. ನೀವು ಸಿನಿಮಾದಲ್ಲಿ ನೋಡಿ ನೋಡ್ತಾ ನೋಡ್ತಾ ಇನ್ನೂ ಇಷ್ಟ ಆಗುತ್ತೆ. ಕಣ್ಣಲ್ಲಿ ನೀರು ಬರಲಿಲ್ಲ ಅಂದರೆ ಹೆಸರು ಬರ್ಕೊಡ್ತೀನಿ ನಾನು.
ಪ್ರಾಬಬ್ಲಿ ಈಗ ದೂರ ಇರೋ ಫ್ರೆಂಡ್ಸ್ ನೆಲ್ಲ ಒಂದ್ ಮಾಡೋದಿಕ್ಕೆ ಬರ್ದಿರೋ ಹಾಡನ್ನು
ತುಂಬ ಹಂಟ್ ಮಾಡುತ್ತೆ Cinema.
Yes.
ನನಗೆ ಡಬ್ ಮಾಡ್ಬೇಕಾರೆ ವಾಯ್ಸ್ ಕೇಳಿದ ತಕ್ಷಣ ಟಕ್ಕ ಟಕ್ಕ ಬಂದ್ಬಿಟ್ಟು ನೀರು, ಅಯ್ಯೋ ಚಂದನ್ ಇದು ಇಷ್ಟ ಆಗತ್ತೆ ಈ ಸಾಂಗು. ನಾವೆಲ್ಲೂ ಹೇಳ್ಕೊಳಕ್ ಹೋಗಲ್ಲ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಫ್ರೆಂಡ್ಶಿಪ್ ಅನ್ನೋದು ಇದೆಯಲ್ಲ, ಅದು ಬ್ರದರ್ ಫ್ರಮ್ ಅನದರ್ ಮದರ್, ಆ ಥರ. ಆ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅಂದರೆ ಒಂದೇ ಬಳ್ಳಿಯ ಹೂಗಳಿದ್ದಂಗೆ. ಹೌದು, ಬೇರೆ ಬೇರೆ ಇರ್ತೀವಿ, ಬಟ್ ಒಟ್ಟಿಗೇ ಇರ್ತೀವಿ, ಗೊತ್ತಾಗ್ತಿರೋ ಅದೇ.
Absolutely, yes. Think brother from another mother perfectly summarised ಅದು.
ಹೌದು, ನೀವು ಸಿನಿಮಾ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ ನಿಮಗೆ.
ಎಸ್.
ಸ್ಟಾರ್ಟಿಂಗ್ ಅದ್ರದ್ದು ಒಂದು ಜರ್ನಿ ಇರತ್ತೆ. ಫ್ಲರ್ಟ್ ಸಿನಿಮಾ ಅಂದಾಗ ಒಂದಷ್ಟು ಡಿಸ್ಕಷನ್ಸ್ ಆಗಿರುತ್ತೆ, ರಿಹಾರ್ಸಲ್ಸ್ ಆಗಿರುತ್ತೆ. ಯಾವ್ದು ನಿಮಗ್ ತುಂಬಾ ಕಷ್ಟ ಅಂತ ಅನ್ಸುದು ಸಿನಿಮಾ ಡಬ್ಬಿಂಗ್?
ಡಬ್ಬಿಂಗಲ್ಲಿ ಏನು ಅಂದರೆ, ನಾವು ಡಬ್ ಮಾಡಿಬಿಟ್ವಿ. ಡಬ್ ಮಾಡಿದ್ಮೇಲೆ ನಾನು ಚಂದನ್ಗೆ ಹೇಳ್ದೆ, ಇಲ್ಲ ಚಂದನ್ ಇಲ್ಲೊಂದು ಚೂರು ಕ್ವಶನ್ ಮಾರ್ಕ್ ಥರ ಮಾಡೋಣ. ಹಾಂ ಹೌದು ಮಾಡೋಣ ಮಾಡೋಣ ಅಂತಂದ ಚಂದನ್. ಮಾಡಿದ್ಮೇಲೆ ಅನಿಸ್ತು ಹೇಳ್ಬಾರ್ದಾಗಿತ್ತು ಅಂತ. ಹಾಕಿ ಹಿಂಡಾಕ್ಬಿಟ್ಟ,
<laughs>
ತಪ್ಪು ಮಾಡಿಬಿಟ್ಟೆ ನಾನು ಅಂತ ಅನ್ನಿಸ್ತು. ಯಾಕೆ ಆ ಥರ ಮಾಡಿದ್ವಿ ಅಂತಂದರೆ, ನೀವು ಸಿನಿಮಾ ನೋಡ್ಕೊಂಡು ಈಚೆ ಬಂದಮೇಲೆ ಒಂದು ಸೆಕೆಂಡ್ ಇರು ಅಂತ ಸಿನಿಮಾ ಒಳಗೆ ಬರ್ತೀರ ತಿರ್ಗಾ. ಅದಕ್ಕೆ ಇಲ್ಲಿ ಪ್ರಶ್ನೆ ಮಾಡೋದು, ಇಲ್ಲಿ ಅದಕ್ಕೆ ಎಲ್ಲೂ ಪ್ರಶ್ನೆ ಮಾಡೋದು ಅಂತ ಕೇಳ್ತೀರಾ.
That is why ನಾನು ಹೇಳಿದೆ, ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಬರೀ ಕ್ವೆಶನ್ಸೇ ಇರುತ್ತೆ. ಆ ಎಲ್ಲಾ ಕ್ವೆಶನ್ಸ್ಗೆ ಆನ್ಸರ್ ನಿಮ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಸಿಗ್ತಾ ಹೋಗ್ತದೆ.
ನಿಮ್ಗೆ ಯಾವ್ದು ಟಫೆಸ್ಟ್ ಇತ್ತು?
ನನ್ಗೆ ಆಕ್ಚುಲಿ
ಗೋವಾ ಬೀಚಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಸನ್ ಟ್ಯಾನ್ ಆಗತ್ತೆ ಅಂತ ತುಂಬ ಕಷ್ಟ.
ಇವ್ರು ಬರೀ ಟ್ಯಾನ್ ಇಂದಾನೆ ಇದ್ದಾರೆ. ಏನ್ ಒಂಚೂರು ಸನ್ಸ್ಕ್ರೀನ್ ಹಾಕ್ಬಿಟ್ಟೆ ಅಂತ ಬರೀ ಅದನ್ನೇ ನನ್ಗೆ just pulling my legs.
ಏ Nimika ಸಖತ್ ಪರ್ಫಾರ್ಮರ್. ನಾವು ಬ್ಯಾಚುಲರ್ಸಲ್ಲಿ ನೋಡಿದ ನಿಮಿಕಾನೇ ಬೇರೆ, ಪುಷ್ಪವತಿಲಿ ನೋಡಿರೋ ನಿಮಿಕಾನೇ ಬೇರೆ, ಫ್ಲರ್ಟಲ್ಲಿ ಆ್ಯಕ್ಟ್ ಮಾಡಿರೋ ನಿಮಿಕಾನೇ ಬೇರೆ. ಎರಡು ಶೇಡ್ ಇದೆ, ಎರಡು ಶೇಡ್ ಇದೆ.
ಸಪರೇಟ್ ಫ್ಯಾನ್ ಬೇಸ್ ಇದೆ ಅವರಿಗೆ.
ಗೋಮುಖ ವ್ಯಾಘ್ರ
Okay.
ಏನ್ ಸರಿ
ಎರಡಿದೆ. ಹೌದು, ಚಿಕ್ಕ ಹಿಂಟ್ ಕೊಟ್ಟಿದ್ದೀನಿ ನೋಡಿ ನಿಮ್ಗೆ, ಗೋಮುಖ ವ್ಯಾಘ್ರ ಇದು ನಿಮ್ಗೆ ಅನ್ಸೋದೇ ಇಲ್ಲ ನಿಮ್ಗೆ.
Shoo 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 shoo.
ಅಂದ್ರೆ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ರಿಲೇಟ್ ಮಾಡ್ಕೋತಾ ಇದೀನಿ ನಾನು.
ಹೌದು,
ಸಿನಿಮಾ ಮೇಜರ್ ರೋಲ್ ಇದೆ,
ನಾನು ಅದನ್ನೇ ಎಲ್ಲರೂ ಹೇಳ್ತೀನಿ, ನೀವೇನು ನೋಡಿದಿರೋ ಅದೆಲ್ಲ ಸಿನಿಮಾ ಬೇರೆ ಇದೆ ಸಿನಿಮಾ ಅಂತ.
ಇವಾಗ ನಾನ್ ಹೇಳ್ತೀನಿ.
ಆಗಿದ್ದಾರೆ ಆ ತರ ಅನ್ಬಿಟ್ರಲ್ಲ ನೀವು.
ಒಳಗೆ ಬಂದು ನೋಡಿ ಗಜಿನೇ ಹಾಕತ್ತೆ, ಹಸು ಸಾಫ್ಟ್ ಆಗಿರೋದು ಅಂಬಾ ಅನ್ಬೇಕಲ್ವಾ ಅನ್ನತ್ತೆ.
ಆಕ್ಚುಲಿ ಈವನ್ ಗಿರಿ ಅವ್ರದ್ದು ಆ ಥರನೇ ಇದೆ ರೋಲ್. ಹೇಗೆ ಅಂದ್ರೆ ನಾವು ಇಲ್ಲಿ ತನಕ ನೋಡಿರೋ ಗಿರಿನೇ ಬೇರೆ. ಲೈಕ್ ನಾವು ಬರೀ ಅವರನ್ನ ಒಂದು ಕಾಮಿಡಿನಾಗಿ ಹ್ಯೂಮರ್ ಕ್ಯಾರೆಕ್ಟರ್ಸ್ ಅಲ್ಲಿ ನೋಡಿದೀವಿ. ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆ ಡಾರ್ಲಿಂಗ್ ಕೃಷ್ಣ ಜೊತೆ ವರ್ಕ್ ಮಾಡಿದ್ದೆ ಮಿಸ್ಟರ್ ಬ್ಯಾಚುಲರ್ ಅಲ್ಲಿ. ಅದ್ರಲ್ಲೂ ಕಂಪ್ಲೀಟ್ ಹ್ಯೂಮರ್ ಕ್ಯಾರೆಕ್ಟರ್. ನಮ್ಗೆ ಗೊತ್ತಿರೋ ಗಿರಿನೇ. ಅವ್ರು ಬಾಯ್ ಓಪನ್ ಮಾಡಿದ್ರೆ ನಾವು ನಗ್ತಾ ಇರ್ತೀವಿ, that's Giri for us. But ಈ ಮೂವಿಯಲ್ಲಿ ಗಿರಿದು ಒಂದು ಬೇರೆ ಶೇಡ್ ನೋಡ್ತೀವಿ ನಾವು. ಅಂದ್ರೆ ಪರ್ಫಾರ್ಮ್ ಮಾಡುವಾಗನು ಒಂದೊಂದು ಪ್ಲೇಸಸ್ ಅಲ್ಲಿ ಅವ್ರಿಗೆ ಎಷ್ಟು ಸೀರಿಯಸ್ ಕ್ಯಾರೆಕ್ಟರ್ ಅಂದ್ರೆ ನನ್ಗೆ ಅವ್ರು ಸೀರಿಯಸ್ ಇದಾರಲ್ಲ ಅಂತ ನಗು ಬರ್ತಾ ಇತ್ತು ಪರ್ಫಾರ್ಮ್ ಮಾಡುವಾಗ.
ಹೌದು, ಅಲ್ಲಿ ಆಕ್ಟರ್ ಗಿರಿ ಒಂದು ಹೇಳಿಲ್ಲ ಹೇಳು, ನಂಗೆ ನಗು ಬರ್ತಾ ಇದೆ.
ಯಾ
ಯಾಕೆ ನೀವು ಸೀರಿಯಸ್ ಆಗಿದ್ದೀರಾ?
ಯಾ ಯಾ ಅದನ್ನು ಫುಲ್.
ನಾ ಸೀರಿಯಸ್ ಆಗಿದ್ದೀರಾ? ಹೌದು, ನೀವು ಸೀರಿಯಸ್ ಆಗಿದ್ದೀರಾ ನೀವು.
ಅಂಡ್ ಹೇಗಿತ್ತು ಅಂದ್ರೆ ಅವರು ಫಾರ್ಮಲ್ಸ್ ಹಾಕೊಂಡು, ಅಂದ್ರೆ ನಾವೆಲ್ಲ ಅವರನ್ನ ಟಿ ಶರ್ಟ್ಸ್ ಅಲ್ಲಿ ಏನೋ ಒಂದು ಫನ್ ಕ್ಯಾರೆಕ್ಟರ್ಸ್ ಅಲ್ಲಿ ಕ್ಯಾಶುವಲ್ಸ್ ಅಲ್ಲಿ ನೋಡಿದೀವಿ. ಅದ್ರಲ್ಲಿ ಸೀರಿಯಸ್ ಆಗಿ ಫಾರ್ಮಲ್ಸ್ ಹಾಕೊಂಡು ಸೀರಿಯಸ್ ಮುಖ, ಹೇಗೆ ನಾವು ಅದನ್ನ ಡೈಜೆಸ್ಟ್ ಮಾಡೋದು? ಗಿರಿ ಅವ್ರು ಈ ತರ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತ ನನ್ಗೆ ನಗು ಬರೋದು. ಆಮೇಲೆ ಹೇಗೋ ಪರ್ಫಾರ್ಮ್ ಮಾಡಿ ಕಟ್ಟಾದ್ಮೇಲೆ ಲಾಫ್. <laughs>
ನೋಡಿ, ನಿಮ್ಮನ್ ಸೀರಿಯಸ್ ಆಗಿ ನೋಡಕ್ಕೂ ಪಾಪ ಅವ್ರಿಗೆ ಇಷ್ಟ ಇಲ್ಲ.
ಆ್ಯಕ್ಚುಲಿ ಒಬ್ರಿಗೆ ಇಷ್ಟ ಇದ್ದಿದ್ದು ಅದು ಚಂದನ್ಗೆ. ಚಂದನ್ ಒಬ್ಬನಿಗೆ ಇಷ್ಟಪಟ್ಟಿದ್ದು, ಇಲ್ಲ ಗಿರಿ ಈ ಥರ ಕಾಣಿಸ್ಕೋಬೋದು ಅಂತ. ಇನ್ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಕಷ್ಟ ಅಂತ. ಬಟ್ ನೋಡಿದ್ಮೇಲೆ ಅನ್ಸುತ್ತೆ ಆ ಕ್ಯಾರೆಕ್ಟರ್ ಆ ಥರ ಮಾಡಿದ್ರು ಅವರು, ಕ್ಯಾರೆಕ್ಟರೈಸೇಷನ್ ಆ ಥರ ಇತ್ತು.
ಯಾ,
ನಾವು ನಾಟಕಗಳಲ್ಲಿ ಮಾಡ್ತಾನೆ ಇರ್ತೀವಿ ಸಾಮಾನ್ಯವಾಗಿ, ಓಕೆನಾ? ಬಟ್ ಸಿನಿಮಾಗಳಲ್ಲಿ ಏನಾಗುತ್ತೆ, ಏ ಗಿರಿ ಸರ್ ಕಾಮಿಡಿ ಮಾಡೋಣ ಕಾಮಿಡಿ ಮಾಡೋಣ ಅಂತಿರ್ತಾರೆ. ಬಟ್ ಕಾಮಿಡಿನಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ ಗೊತ್ತಾ, ಅದನ್ನು ಮಾಡ್ಸೋದು ತುಂಬ ಕಷ್ಟ. ಅದು ಇಂಥ ಕೈಗೆ ಸಿಕ್ಕಿದಾಗ ಮಾಡ್ಬೋದು ನಾವು.
ನಾನು ಇನ್ನೊಂದು ಕ್ಲೂ ಕೊಡ್ತೀನಿ. ಈ ಮೂವಿಯಲ್ಲಿ ಚಂದನ್ ಹೆಸರು ಕೃಷ್ಣ, ಬಟ್ ಆಕ್ಚುಲಿ ಇದರ ಸೂತ್ರಧಾರ ಇವರು. <laughs> ಆಕ್ಚುಲಿ ಎಲ್ಲ ಗೇಮ್ ಇವ್ರದ್ದು.
ಗೇಮ್ ಚೇಂಜರ್
ಯಾ, I mean ಇವ್ರು ಹೇಳ್ತಾರೆ ನಾನ್ ಗೇಮರ್ ಅಂತ, ನಾನ್ ಹೇಳ್ತೀನಿ ಇವ್ರ ಗೇಮರ್ ಅಂತ, ನಾವಿಬ್ರು ಹೇಳ್ತೀವಿ ಚಂದನ್ ಗೇಮರ್ ಅಂತ.
ಇಬ್ರು ಹೇಳ್ತೀವಿ ಚಂದನ್ ಗೇಮರ್ ಅಂತ.
ಯಾರ್ ಗೇಮರ್ ಅಂತ ನಾವು ಸಿನಿಮಾ ನೋಡ್ಬೇಕು.
Yes yes yes.
ಎಲ್ಲದಕ್ಕೂ ಇನ್ನೊಬ್ರು ಗೇಮರ್ ಇದ್ದಾರೆ, ಸಾಧು ಕೋಕಿಲ ಅವರು.
ತುಂಬಾ ನಕ್ಕಿದೀನಿ. ಇನ್ಫ್ಯಾಕ್ಟ್ ನಾನು ಅದು ಒಂದ್ ಸ್ವಲ್ಪ ಟ್ರೈಲರ್ ಅಲ್ಲಿ ನೋಡಿದಾಗ ಹೆಂಗೆ ಇದು ಇವ್ರು Shruti madam full serious genre ಮಾಡ್ತಾ ಇದ್ರೆ, ಇವರು ಸಾಧು ಕೋಕಿಲ ಸರ್ದೇ ಬೇರೆ ಒಂದ್ ಶೇಡ್ ಇತ್ತು. ಸೊ ಹೇಗಿತ್ತು ಅವ್ರ ಜೊತೆ ಕೆಲಸ ಮಾಡಿದ್ರು?
ಮಜ್ಜ ನಮ್ಗೆ, ನಾವು ಕಷ್ಟಪಟ್ಟು ನಿಂತ್ಕೋಬೇಕಲ್ಲಿ Court ಸೀನಲ್ಲಿ ನಿಂತ್ಕೋಬೇಕು.
Amazing. Yes.
ಅವ್ರು ಅವಿನಾಶ್ ಸರ್ ಅಂತೂ ಅಯ್ಯೋ ಅಂತ ಹಿಂಗೆ ಕೂತಿರ್ತಾರೆ. ಅವ್ರು ಫಸ್ಟ್ ಟೈಮ್ ಆ ಥರ ಆ್ಯಕ್ಟ್ ಮಾಡಿರೋದು ಅವಿನಾಶ್ ಸರ್, ಆ ಥರ ಕ್ಯಾರೆಕ್ಟರೈಸೇಷನಲ್ಲಿ ಆ್ಯಕ್ಟ್ ಮಾಡಿರೋದು ಫಸ್ಟ್ ಟೈಮ್. ನಾವು ಇದೇನೇ ಇವ್ರು ಮಾಡ್ಕೊಂಡಿದ್ದು ಚಂದನ್ ಆ ಥರ ಕ್ಯಾರೆಕ್ಟರೈಸೇಷನ್ಸ್ನ.
Yeah,
ಒಬ್ಬೊಬ್ರು ಒಂಥರ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೆ ಆ 3-4 ದಿನ ಕಳೆದಿದ್ದೇ ಗೊತ್ತಾಗಿಲ್ಲ ನಮಗೆ.
ಇನ್ನೊಂದು, ಈ ಮೂವಿಗೆ ನೀವು ಲೀಡ್ ಅಂತ ನೀವು ಬರೇ ಚಂದನ್, ಬರೇ ನಾನು, ಬರೇ ಗಿರಿ ಅಂತ ಹೇಳಲಿಕ್ಕೇನೆ ಇಲ್ಲ.
ಕೋರ್ಟ್ ಸೀನ್ಸ್ ಚೆನ್ನಾಗಿರ್ತದೆ.
ಎಲ್ರು ಕ್ಯಾರೆಕ್ಟರ್ ಒಂದು ಲೀಡ್ ಕ್ಯಾರೆಕ್ಟರ್ ಇದರಲ್ಲಿ. So that is another thing ಈ ಮೂವಿ ಬಗ್ಗೆ ಸ್ಪೆಷಾಲಿಟಿ.
ಅಂದ್ರೆ ಒಂದಷ್ಟು ಸಿನಿಮಾಗಳಲ್ಲಿ ಹಾಡು ಹೇಳಿದಾರೆ ತುಳು ಸಿನಿಮಾದೆಲ್ಲ.
ಹೌದು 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 ಹೌದು.
ಸೊ ನೀವ್ ಒಂದ್ ಇವಾಗ ಅವ್ರಿಗೊಂದ್ ಹಾಡು ಹೇಳ್ಕೊಡ್ಬೇಕು ನಿಮ್ದೇ ಸಿನಿಮಾ.
ಓಕೆ, ಯಾ ಯಾ, ಇದು ನನ್ನ ಫೇವ್ರೆಟ್ ಸಾಂಗ್ ಮೂವಿದು.
ಅವ್ರು ಅದನ್ನ ಹಾಡ್ಬೇಕು.
And of course my favourite singer Sudeep sir ಹಾಡಿದ್ದಾರೆ ಇದನ್ನ. ಒಂದ್ ಲೈನ್, ನಮ್ಮೆಲ್ಲರ ಫೇವ್ರೆಟ್ ಸಾಂಗ್ ಅಲ್ವಾ?
ನೀ ನನ್ನ ಜೀವ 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 ಗೆಳೆಯ ಕಣೋ, ಈ ನಿನ್ನ ದೋಸ್ತಿಯೊಂದೇ ನನ್ನ ಆಸ್ತಿ ಕಣೋ,
ನನ್ನ ಆಸ್ತಿ ಕಣೋ.
ಇನ್ನೊಂದೆರಡು ಲೈನ್ ಹೇಳಿ, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ.
ಅಲೆ ಅಲೆ ಹಾಗೆ.
ಎಷ್ಟು ಚೆನ್ನಾಗಿ ಆಡ್ತಾರಲ್ಲ, ಸೊ ಕ್ಯೂಟ್ಯಾ
ಅರೆ ಹಾಡಿ ನನ್ನ ಜೊತೆ. Thank you.
ಹಾಡ್ತಿದೀಯ ಅಷ್ಟು ಚೆನ್ನಾಗಿ, ನೋಡೋಕೆ ಖುಷಿ ಆಗ್ತಾ ಇದೆ.
ಅಯ್ಯೋ, ನಾನು ಹೇಳ್ತೀನಲ್ಲ, ಪ್ರತಿ ಮೂವಿ ಮೀಟಿಂಗ್ ಹೋದಾಗ ಹೇಳ್ತೀನಿ, ನಾನು ಆಕ್ಟರ್ ಮಾತ್ರ ಅಲ್ಲ, ನಾನು ಸಿಂಗರ್ ಕೂಡ, ನನ್ನ ಸಾಂಗ್ ಕೇಳಿ ಸಾಂಗ್ ಕೇಳಿ ಅಂತ. ಯಾರು ಇಂಟ್ರೆಸ್ಟೇ ತೋರಿಸೋದಿಲ್ಲ. ಮತ್ತೆ ಸುಮ್ಮನೆ ಆಕ್ಟ್ ಮಾಡಿ ಬರೋದು.
ಫಸ್ಟು ಆ್ಯಕ್ಟ್ ಮಾಡಿಸ್ಕೊಂಬೋಣ, ಆಮೇಲೆ ಆಡಿಸ್ಕೊಳ್ಳೋಣ ಅಂತ ಅವ್ರದ್ದು.
ಹೌದು, ಯಾ, ಎನಿವೇಸ್ <laughs> ಅಷ್ಟೇ.
ಸೊ ಹೇಳಿ ಈಗ, ತುಂಬಾ ಚೆನ್ನಾಗಿ ಹೇಳ್ತಿ, ಕೇಳ್ಬೇಕಂತ ಅನ್ನಿಸ್ತಿದೆ.
ತುಂಬ ಚೆನ್ನಾಗಿ ಆಡ್ದಿ.
ಸೊ ಒಂದ್ ನಾಲ್ಕ್ ಲೈನ್ ಹಾಡ್ಬಿಡಿ, ಅವ್ರನ್ನ ನೋಡ್ಕೊಂಡೆ ಹಾಡಿ.
Thank you. ಆಯ್ತಲ್ಲ, ಹಾಡ್ದಾಯ್ತು.
ಹೇಳ್ಕೊಡ್ಬೇಕು ನೀವು, ಅವರು ತುಂಬಾ ಅದ್ಭುತವಾದಂತಹ.
ಅವರು ಹಾಡಿದ್ರಲ್ಲ, ಚಲೋ let's sing together.
Ready.
1 2 3 start. ನೀ ಹಾಗೆ
ಅಲೆ ಅಲೆ ಹಾಗೆ.
Tell me.
So friendship ಅಲ್ಲಿ ಇದ್ರೆ ಅದು ಬರುತ್ತೆ ನಗು, ಏನ್ ಮಾಡಕ್ಕಾಗಲ್ಲ ಅದು.
That's about it.
ಅದ್ರಲ್ಲೂ ಗಿರೀಶ್ ಸರ್ ಇದ್ರೆ
ನಾವು ನಕ್ಕಿರೋದೇ.
ಇಲ್ಲ, ನಮ್ಗೆ ಆಡಕ್ ಆಗ್ತಾ ಇಲ್ಲ.
ನಾನೆಲ್ಲೋ ನೀವಿಬ್ರು
ನಾವು ಸುದೀಪ್ ಸರ್ ಆಡೋದನ್ನ ಕೆಡಿಸ್ಬಿಡ್ತೀವ ಅಂತ ಬೈಯಕ್ ಆಡ್ತಾ ಇಲ್ಲ.
ಯಾ, ನಾನು I sir, ನಾನು ಏನಾದ್ರೂ ತಪ್ಪು ಹಾಡ್ಬಿಡ್ತೀನಿ ಅಂತ.
ಯಾವ ಸುಮ್ಮನಿರಪ್ಪ, ಯಾಕೆ ಬೇಕು ಅವ್ರು ಆಡಿದ್ರು ತಾನೆ, ನಾವು ಕೇಳಿಸ್ಕೊತೀವಿ ತಾನೆ, ಯಾಕೆ ಆಡ್ತೀರಾ ಹಿಂಸೆ ಇರ್ತೀರಾ.
ಮತ್ತೆ ಸರ್ ಆಡಿದ್ಮೇಲೆ ನಮ್ಗೆ ಆಕ್ಚುಲಿ ಕಾನ್ಫಿಡೆನ್ಸ್ ಇಲ್ಲ ಅದನ್ನ ಆಡ್ಲಿಕ್ಕೆ. ಸರ್ ಸಂಗೀತ ಅಮೇಸಿಂಗ್. ನೀವು ಅದನ್ನ ಒಂದ್ಸಲ ಕೇಳಿದ್ರೆ ಒಂಚೂರು ಇಷ್ಟ ಆಗುತ್ತೆ, ಸೆಕೆಂಡ್ ಟೈಮ್ ಕೇಳಿ ಇನ್ನೊಂಚೂರು ಜಾಸ್ತಿ ಇಷ್ಟ ಆಗುತ್ತೆ, ಥರ್ಡ್ ಟೈಮ್ ಕೇಳಿ ತುಂಬಾ ಇಷ್ಟ ಆಗುತ್ತೆ.
ಮುಂಚೆ
ಅದೇ ನೀವು ಮೂವಿ ನೋಡ್ಕೊಂಡ್ ಬನ್ನಿ, 200% ಹೇಳ್ತೀವಿ, ಬರೀ ಅದನ್ನ ಹಾಡ್ತಾನೆ ಇರ್ತೀರಾ.
ಪ್ಲೇ ಲಿಸ್ಟ್ ಅಲ್ಲಿ ಇರುತ್ತೆ.
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ.
ತುಂಬ ಇಷ್ಟ ಆಗ ಒಳ್ಳೆ ಸಾಂಗ್ ಮಾತ್ರ ಅದು. ನನಗೆ ಪರ್ಸ್ನಲಿ ನಂಗೆ ತುಂಬ ಇಷ್ಟ ಅದು. ಹೇಳೋಕ್ಕೆ ಅದು ಮನಸಾರೆ ಅಂದರೆ ಹೃದಯದಿಂದ ಹಾಡಿದಂಥ ಹಾಡದು.
ಸೊ ಹೇಳಿ, ನಾವು ಫ್ಲರ್ಟ್ ಸಿನಿಮಾ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್?
ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರೋ ಅದೆಲ್ಲ ಇದೆ ಸಿನಿಮಾದಲ್ಲಿ,
ಅಂಡ್ ಏನೆಲ್ಲೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅದನ್ನೂ ಇದೆ ಈ ಸಿನಿಮಾದಲ್ಲಿ.
ಅದು ಇದೆ ಸಿನಿಮಾದಲ್ಲಿ. ಇಲ್ಲ ನಾವು ಈ ಥರದ್ದೊಂದು ಸಿನಿಮಾ ಮಾಡಿದೀವಿ, ಇಲ್ಲ ನಾವು ಸಿನಿಮಾ ಮಾಡಿದ್ದೀವಿ, ಈ ಥರದ್ದೇ ಒಂದು ಸಿನಿಮಾ ಮಾಡಿದ್ದೀವಿ, ನೀವು ನೋಡಿ ಎಂಜಾಯ್ ಮಾಡೇ ಮಾಡ್ತೀರ.
ಎಸ್, ಇದೊಂದು ತುಂಬಾ ಫ್ರೆಶ್ ಕಂಟೆಂಟ್.
ಕಾನ್ಫಿಡೆಂಟಾಗಿ ಹೇಳ್ತೀನಿ ನಾನು,
Yeah, very fresh content. ನೀವು ಇಲ್ಲಿ ತನಕ ಈ ತರ ಒಂದು ಸ್ಟೋರಿ ನೋಡಿರ್ಲಿಕ್ಕಿಲ್ಲ. I mean, ನಿಮ್ಗೆ ಟ್ರೇಲರ್ ನೋಡಿದಾಗ ಅಥವಾ ಮೂವಿ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಓ ಇದು ಈ ತರ ಇರ್ಬೋದು ಅಂತ ನೀವು ಅನ್ಕೊಳ್ತೀರಾ, ಇದು ಹೀಗೆ ಇದು ಹಾಗೆ ಅಂತ. ಮೂವಿ ಸೆಕೆಂಡ್ ಹಾಫ್ ಬಂದ್ಮೇಲೆ ಗೊತ್ತಾಗುತ್ತೆ, ಇಲ್ಲ ಇದು ಬೇರೆನೆ ಅಂತ,
ಇದು ಬೇರೆ ಅದು ಬೇರೆ ಅನ್ಕೊಂತೀರಾ, ಕ್ಲೈಮ್ಯಾಕ್ಸ್ ಗೊತ್ತಾಗುತ್ತೆ, ಓ ಇದು ಅದಲ್ಲ ಇದು ಇದು ಅಂತ.
ಅದ್ ಇನ್ನೂ ಬೇರೆ ಅಂತ.
ಆ ಥರದ ಸಿನಿಮಾ ಇದು.
Thank you, thank you so much. ಇಷ್ಟೊತ್ತು ನಮ್ ಜೊತೆ ಕೂತ್ಕೊಂಡು ಸ್ವಲ್ಪ ಸಿನಿಮಾ ಬಗ್ಗೆ ಮಾತಾಡಿ ಹಾಗೆ ಒಂದಷ್ಟು ನಕ್ಕಿದೀನಿ ಅಂತ ಆಕ್ಚುಲಿ ನಂಗೆ ಖುಷಿ ಆಯ್ತು ನಿಮ್.
ಆಕ್ಚುಲಿ ನಮಗೂ ಖುಷಿ ಆಯ್ತು ನಿಮ್ ಜೊತೆ interview.
ನಕ್ಕಿದ್ದೀನಿ ಅಂತ.
It was fun, really nice.
Thank you, thank you so much.
Yeah.